ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿಯ ತಿಪ್ಪೇಸ್ವಾಮಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಅಸ್ವಸ್ಥಗೊಂಡು ಚಿಕಿತ್ಸೆಗೆ ದಾಖಲಾಗಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಸಾವನ್ನಪ್ಪಿದ್ದು ತಿಳಿದು ಬಂದಿದೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಸ್ವಾಮಿಯು ಮುಂಜಾನೆ ಆಸ್ಪತ್ರೆಗೆ ದಾಖಲಾಗಿ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಿದರೆ ಅವರು ಬದುಕುಳಿ. ಆದರೆ ವೈದ್ಯರು ಮತ್ತು ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ತಿಪ್ಪೇಸ್ವಾಮಿ ಸಾವನ್ನಪ್ಪಿದ್ದು ತಿಳಿದು ಬಂದಿದೆ ಎಂದು ಕುಟುಂಬಸ್ಥರು ಅಳಲನ್ನು ತೋಡಿಕೊಂಡರು.
ವಾಂತಿ ಬೇದಿನಾ?
ವಾಂತಿ ಭೇದಿ ಆಗೈತೆ, ಗ್ಯಾಸ್ಟ್ರಿಕ್ ಆದಂಗೆ ಆಕತ್ತಲ್ಲ, ಆಗಿರ್ಬೋದೇನು ಬಿಡು. ಅವರು ಡಾಕ್ಟ್ರಲ್ಲಿ ನಾಯಕನಹಟ್ಟಿಗೆ ಹೇಳಿದ್ರಂತೆ, ಜಾಸ್ತಿ ಊಟಕ್ಕೆ ಕೊಡ್ಬೇಡ್ರಿ, ಮೆತ್ತನ ಪದಾರ್ಥನೇ ಕೊಡ್ರಿ, ಮಜ್ಜಿಗೆ ಮೊಸರು ಅಂತದ್ದು, ಗ್ಯಾಸ್ಟ್ರಿಕ್ ಆಗೈತೆ ಅಂತ ಹೇಳಿದ್ರಂತೆ. ಸರಿ ಅಂತೇಳಿ ರಾತ್ರಿ ಊಟ ಮಾಡಿ ಮಲ್ಕೊಂಡಾರ. ಬಾತ್ರೂಮ್ಗೆ ಹೋಗಂಗೆ ಅರ್ಜೆಂಟ್ ಆಗ್ಬಿಟ್ಟತ್ತ. ಎದ್ದು ಹೋಗ್ಬೇಕಾದ್ರೆ ಬೆಡ್ಡಿನ ಮೇಲಿಂದ ಸ್ವಲ್ಪ ಕೆಳಗೆ ಮೂವ್ ಆಗಿ ಕೆಳಗೆ ಬಿದ್ದತ್ತ. ಬಿದ್ದಾಗ ಅವ್ರು ಎಲ್ಲ ನೋಡ್ಕೊಂಡಾರೆ, ಚೆನ್ನಾಗಿತ್ತಂತೆ, ಆರಾಮಾಗಿ. ಬೆಳಗ್ಗೆ ಆಟೋದಾಗೆ ಬರ್ಬೇಕಾದ್ರೆ ಆಟೋದಾಗ ಒಬ್ಬರೇ ಕುತ್ಕೊಂಡಾರೆ. ಇಲ್ಲಿ ಕೆಳಗೆ ಒಬ್ಬರೇ ಇಳ್ತಾರೆ, ಆಸ್ಪತ್ರೆ ಒಳಗೂ ಒಬ್ಬರೇ ಬರ್ತಾರೆ, ಚೆನ್ನಾಗಿ ನಡ್ತಾರೆ.
ಆಮೇಲೆ ಇಲ್ಲಿ ಏನಾಯ್ತು?
ಇಲ್ಲಿ ಅದು ಜನ ನೋಡ್ಕೊಂಡಿಲ್ಲ.
ಅಂದ್ರೆ ಟ್ರೀಟ್ಮೆಂಟ್ ಚೆನ್ನಾಗಿ ಕೊಡ್ಲಿಲ್ವಾ?
ಕೊಡ್ಲಿಲ್ಲ. ಬಂದು ಎಷ್ಟು ದಿನ ಎಷ್ಟೊತ್ತಾದ್ರೂ ನೋಡಿಲ್ಲ, ನೋಡ್ಲಿಲ್ಲ. ಅಲ್ಲಿ ಬರ್ತೀನಿ ಬರೋದು, ಇಲ್ಲಿ ಬರ್ತೀನಿ ಬರೋದು ಅಂತ ಬಂದಿದ್ದು. ನಾವು ಮತ್ತೆ ರಾತ್ರಿ ನಿದ್ದೆ ಮನೆ ಹಾಕಿದ್ವಿ, ಯಾವಾಗ ಹೋಗೋದು.
ಈಗ ಏನಾಗಬೇಕು ಅಂತ ಆಗ್ರಹಿಸ್ತೀರಿ? ಈಗ ಏನಾಗಬೇಕು? ನಿಮ್ಮ ಹೆಸರಮ್ಮ?
ರಂಗಮ್ಮ.